ಅಯ್ಯೋ ಅಯ್ಯೋ ಪಾಪಣ್ಣಣ್ಣ, ನಿಮ್ಗೆ ಎಂತ ಆತ್ರಿ? ತಮಾಷೆ ತಮಾಷೆಗೆ ಅಂತಾನೆ ಜೋರಾಗಿ ಹೊಡಿತಿದ್ದೀರಿ ಮರ್ರ. ಹೋಗ್ರಿ ಅತ್ಲಾಗೆ, ನನ್ನ ಹೆಗ್ಲು ಬಿದ್ದೇ ಹೋದಂಗಾತು ಗೊತ್ತಾ? ಇದು ಯಾವ ಥರ ತಮಾಷೆ ಮಾಡೋದು ಮಾರ್ರ? ನಿಮ್ಗೇನಾರು ಹಿಂಗೆ ಮಾಡಿದ್ರೆ ಎಷ್ಟು ಬೇಗ ಸಿಟ್ಟೇ ಬರ್ತದೆ. ಹಿಂಗೆ ತಮಾಷೆ ಮಾಡಬೇಡ ಅಂತೀರಿ. ಓ ಮಾರ್ರ, ಮಣ್ಣು ಹೊತ್ತಿದ್ದು ಇವತ್ತು ಹೋಗ್ಲಿಡೆ ನಂಗೆ ಮೊದಲೇ ಬೆನ್ನು ನೋವು ಅಂತಿದ್ದೆ. ನಾ ದೂರ ನಿಂತ್ಕೋತೀನಿ ಮಾರ್ರ, ನಿಮ್ದು ಒಳ್ಳೆ ಕತೆ ಆಯ್ತು. ಎಲ್ಲಿಗೆ ದೂರ ಹೋಗೋದು ಎಲ್ಲಿಗೆ ನೀನು? ಎಲ್ಲಿ ಹೋದರೂ ಬಿಡಲ್ಲ ನೀನು ಇವತ್ತು. ನಿಂಗೆ ಹೊಡೆಯೋದಲ್ಲ, ನಾ ತಮಾಷೆಗೆ ಹೊಡೆದೆ ಅಂತ ನಿಂಗೆ ಹೇಳಿದ್ದೆ ಯಾರ? ನಾ ನಿಜವಾಗ್ಲೂ ಹೊಡೆದಿದ್ದು. ಏನು ಮಾಡೋಣ ಅನ್ನಷ್ಟು ಸಿಟ್ಟು ಬರ್ತಾ ಇದೆ ನನಗೆ. ಅಲ್ಲ ಮರೆಯ, ನಿಂಗೆ ಎಷ್ಟು ಸತಿ ಹೇಳಿ ನಮ್ಮ ಅಪ್ಪನ ಹತ್ರ ಬಂದು ಹಾಗೆಲ್ಲ ತಮಾಷೆ ಮಾಡಬೇಡ ನೀನು ಅಂತ. ಎಷ್ಟೋ ಸತಿ ನೋಡಿಯ, ನೀವೊಂದು ಹೇಳಿ ಅವರೊಂದು ಕೇಳಿಸ್ಕೊಂಡು ಎಂತೆಂಥ ರಾದ್ಧಾಂತ ಆಗಿದ್ದೆಲ್ಲ ನೋಡಿಯ. ಮತ್ತೆ ಬಂದ್ಕೊಂಡು ಯಾಕೆ ಅವ್ರ ಹತ್ರ ಆ ಥರ ತಮಾಷೆ ಮಾಡಿದ್ ನೀನು? ಎಷ್ಟು ದೊಡ್ಡ ಕೊಂಬೈಲಾಗಿದೆ ಈಗ ಅಲ್ಲಿ ಗೊತ್ತಾ ನಿಂಗೆ? ನಮ್ಮ ಅಮ್ಮ ನೀನು ಸಿಕ್ಲಿ ಅಂತ ಕಾಯ್ತಾ ಇದೆ. ಹಾಗೆ ಹೋತಾ ಎಂತ ಆಗ್ಯದ ಮಾರ್ರ, ಒಂಚೂರು ಸಮಾಧಾನದಲ್ಲಿ ಕುತ್ಕೊಂಡು ಮಾತಾಡಂತ ತಡೀರಿ. ನೀವು ಈ ಥರ ಬೆರ್ಸ್ಕೊಂಡು ಬಂದರೆ ನಾ ವಾಪಸ್ ಮನೆಗೆ ಹೋಗ್ತೀನಿ ಅಷ್ಟೇ ಈಗ. ಎಲ್ಲಿಗೆ ಎಲ್ಲಿಗೆ ಮನೆಗೆ ಹೋಗೋದು ನೀನು? ನಿಮ್ಮ ಮನೆ ನಂಗೆ ಗೊತ್ತಿಲ್ಲ ಅಂತ ಮಾಡ್ದ? ಅಲ್ಲಿಗೆ ಬರ್ತೀನಿ, ಅಲ್ಲಿಗೆ ಬಂದು ನಿನ್ನ ಅಪ್ಪನ ಹತ್ರನೇ ಕೇಳ್ಬೇಕು, ಆವಾಗಲೇ ಎಲ್ಲ ಸರಿಯಾಗೋದು. ಅಪ್ಪ ದೇವ್ರೇ ಪಾಪಣ್ಣಣ್ಣ, ನಮ್ಮ ಅಪ್ಪನ ಹತ್ರ ಬಂದೊಂದು ಎಂಥದ್ದು ಹೇಳ್ಬೇಡಿ ಮಾರ್ರ. ನಮ್ಮ ಮನೆದೇ ಅಲ್ಲಿ ಹಾಸು ಹೊದಿತಾ ಇದೆ, ಅದರಿಂದ ಹೊರಗೆ ಬರೋದು ಹೆಂಗೆ ಅನ್ನಂಗೆ ಆಗ್ಯದ ನಂಗೀಗ. ನಾ ಅದನ್ನೇ ಹೇಳೋಣ ಅಂತ ಬಂದೆ, ನೀವು ನೋಡಿದ್ರೆ ನಿಮ್ಮದೇ 108 ಹೇಳ್ತಾ ಇದ್ದೀರಿ. ಹೋಗ್ಲಿ ಈಗ ನಾ ಎಂತ ಹೇಳಿ ನಿಮ್ಮ ಮಾದಪ್ಪಜ್ಜನ ಹತ್ರ? ಯಾರ ಸುದ್ದಿನೂ ಹೇಳಲ್ಲ ಮಾರ್ರ. ಇಲ್ಲಪ್ಪ, ಯಾರ ಸುದ್ದಿನೂ ಹೇಳಲ್ಲ, ನೀ ಬೇರೆ ಯಾರ ಸುದ್ದಿನೂ ಹೇಳಲ್ಲ. ಪಿಕ್ಚರ್ ತೆಗಿತೀನಿ ಅಂದಿಯಂತೆ, ಭಾಳ ಲಾಭ ಆಗಿದೆ ಅದು ಇದರಲ್ಲಿ. ಮಾರಯ್ಯ, ತೇಗೆ ಅಂತಕ್ಕೆ ಬರ್ತಾ ಇದೆ, ನೆಟ್ಟಿಗೆ ಊಟನೇ ಮಾಡ್ಲಾ, ನೋಡಿದ್ರೆ ತೇಗ್ ಬರ್ತಾ ಇದೆ. ಗ್ಯಾಸ್ಟ್ರಿಕ್ ಏನು, ಗ್ಯಾಸ್ಟ್ರಿಕ್ಕಿಗೆ ಆ ಥರ ತೇಗ್ ಬರೋದೊಂದು ಮಾತ್ರೆ ತಗೋಬೋದೇ? ಅಲ್ಲ, ಎಂತ ಹೇಳಿದ್ರಿ? ಪಿಕ್ಚರ್ ಮಾಡ್ತೀನಿ, ಯಾವ ಪೂರ್ತಿ ಹೇಳಿ, ನಾ ಎಂಥದ್ದು ಮಾತಾಡಲ್ಲ ಸ್ವಲ್ಪ ಹೊತ್ತು, ಅದು ಏನೇನಾಗಿದೆ ಪೂರ್ತಿ ಹೇಳಿಬಿಡಿ ಒಂಚೂರು. ಎಂತ ಪೂರ್ತಿ ಹೇಳದ? ನೀನು ನಮ್ಮ ಅಪ್ಪನ ಹತ್ರ ಬಂದು ಎಂಥದ್ದು ಹಿಂದಿನ ಕಾಲದ ಕತೆ ಎಲ್ಲ ಕೇಂಡಿಯಂತೆ, ಪಿಕ್ಚರ್ ಮಾಡ್ತೀಯಂತೆ, ಪಿಕ್ಚರಿಗೆ ದುಡ್ಡು ಸುಮಾರು ಬೇಕಲ್ಲ ಅಂತ ಹೇಳಿದ್ರೆ ಕಾಂಟ್ರಾಕ್ಟಲ್ಲಿ, ಅಯ್ಯೋ ಮರಯ, ಪ್ರೇಮನ್ ಮನೆ ಕಾಂಟ್ರಾಕ್ಟ್, ಅದರಲ್ಲಿ ಲಾಭ ಭಾಳ ಬಂದದೆ, ಆ ದುಡ್ಡಲ್ಲಿ ನಾ ಪಿಕ್ಚರ್ ಮಾಡ್ತೀನಿ ಅಂದಿಯಂತೆ. ಅವರು ನಾವು ಹೇಳೋದು ಒಂಚೂರು ಸಣ್ಣನಾರು ಹೇಳ್ಯಾರ, ಹಿಂಗೆ ಹೇಳ್ಯಾರೆ, ಅದು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರಲ್ಲ ಅದ್ರಲ್ಲಿ ಬಹಳ ಲಾಭ ಆಗ್ಯದಂತೆ, ಅದ್ರಲ್ಲಿ ಪಿಕ್ಚರ್ ತೆಗಿತಾರಂತೆ ಅಂತ. ಶನಿ ಶನಿ ಅಂತ ಅದು ಹೋಗಿ ಪ್ರೇಮನ್ ಕಿವಿ ಮೇಲೆ ಬಿದ್ದದೆ ಗೊತ್ತಾ? ಪ್ರೇಮ್ ನೋಡು ಇವತ್ತು ಯಾರಿಗೋ ಫೋನ್ ಮಾಡ ಹೇಳಲ್ಲಿ, ಅಯ್ಯೋ ನಾವು ಕೂಲಿ ಕುಟ್ಕಿ ತಿನ್ನೋರು, ನಮಗೆ ಮೋಸ ಮಾಡಂಗಿಲ್ಲ, ನಾವು ಮೋಸ ಮಾಡ್ದರಿಗೆ ಅದು ನೀನೇ ನೋಡ್ಕಿಬೇಕು ಅಂತೇಳಿ ಪಂಜರೊಳಗೆ ಒಂದು ಕೋಳಿ ಕೊಡ್ತೀನಿ ಅಂತ ಹೇಳ್ಕೊಂಡಿನಿ ಅಂತ ಹೇಳ್ತಾ ಇದೆ. ನಂಗೆ ಗೊತ್ತಾತದ ನಮಗೆ ಹೇಳೋದು ಅಂತ. ಈಗ ನೀನಿಲ್ಲ, ಗುಂಡಪ್ಪಣ್ಣ ಇಲ್ಲ, ನಾನೊಬ್ಬ ಎಂತ ಮಾತಾಡಕತ್ತದ ಹೇಳ? ಅದಕ್ಕೆ ಸುಮ್ಮನಿದ್ದೆ. ನಮ್ಮ ಶಾರದಾ ನೋಡು, ಮೊದಲೇ ಅದಕ್ಕೆ ಪ್ರೇಮನ್ ಕಂಡ್ರಾಗಲ್ಲ. ಅದಕ್ಕೂ ಗೊತ್ತಾತು ನಮ್ಮನೆ ಸುದ್ದಿನೇ ಹೇಳ್ತಿದ್ದಿದ್ದು ಅಂತ. ನೀವು ಹೋಗಿ ಕೇಳಿ ಅಂತ ಪಟ್ಟು ಹಿಡಿದು ಕೂತ್ಬಿಟ್ಟದ. ನಂಗೆ ಗಂಡ ಹೆಂಡ್ತಿಗೆ ಜಗಳ ಆತ ಮನೇಲಿ, ಗೊತ್ತಾ? ಯಪ್ಪಾ ದೇವ್ರೆ, ಇದು ಈ ಥರ ಎಲ್ಲ ಆತದೆ ಅಂತ ನಾ ಕನ್ಸು ಮನ್ಸಲ್ಲೂ ಎಣ್ಸಿರ್ಲ ಮಾರ್ರ. ಪ್ರೇಮಕ್ಕಗೆ ಈ ಹಿಂದೆ ಅವ್ರು ಒಂದ್ಸತಿ ಹೇಳ್ಯಾರ, ನನ್ನ ಕಿವಿ ಮೇಲೆ ಬಿದ್ದದೆ ಕೆಲ ಮಾತೆಲ್ಲ. ಅವತ್ತೇ ಕೇಳಬೇಕು ಅಂತ ಮಾಡಿದೆ. ಮತ್ತೆ ನಿಮಗೆ ಗುಂಡಪ್ಪ ಮಾವಗೆ ಹೇಳಿದ್ರೆ ನಿಮ್ಗಿಬ್ರಿಗೆ ಒಂಚೂರು ಸಿಟ್ಟು ಜಾಸ್ತಿ, ಹೋಗಿ ದುಡುಕಿ ಅಂತಾರೆ, ಇದು ಮಾಡೋದು ಬೇಡ ಅಂತ ಸುಮ್ಮನೆ ಹಾಕೊಂಡಿದ್ದೆ. ಪ್ರೇಮಕ್ಕನ್ ನಾನು ವಿಚಾರಿಸ್ಕೊಂತೀನಿ, ನಾ ಹೋತೀನಿ ನಾಳೆ. ಇನ್ನೊಂದು ಸರಿ ಅವರು ಲಾಭ ಗೀಭ ಅನ್ನೋ ಸುದ್ದಿ ಏನಾರು ಹೇಳ್ಬೇಕಲ್ಲ, ಅದು ಲೆಕ್ಕ ಹೆಂಗಿದ್ರು ನನ್ನ ಹತ್ರ ಅದೇ ಲೆಕ್ಕ ಪೂರ್ತಿ ಇಟ್ಟು ಕೇಳ್ತೀನಿ. ರಘುವೀರ್ ಮಾವ್ರ ಮನೆಗೆ ತಗೊಂಡೋಗ್ತೀನಿ, ಹೆಂಗೋ ಅದಲ್ಲೇ ಇರ್ತದಲ್ಲ, ಅಲ್ಲೇ ಎಲ್ಲ ತೋರ್ಸಿ ಕೇಳ್ತೀನಿ ಬಿಡಿ. ಅದ್ರ ಕತೆ ಬಿಡಿ. ಈಗ ಮಾದಪ್ಪಜ್ಜನ ಹುಲಿ ಹಿಡಿಯಕ್ಕೆ ಅವ್ರಿಗೆ ಎಂತ ಆಗ್ಯದ ಮಾರ್ರ. ನಾನು ಹಿಂದಿನ ಕತೆ ಎಲ್ಲ ಕೇಳಿದ್ದು ಹೌದು, ಪಿಕ್ಚರ್ ತೆಗಿತೀಯ ಅಂತ ಅವರೇ ಹೇಳಿದ್ರಿ. ಅದು ನಾನು ಹಂಗೆ ಕೇಳಕ್ಕೂ ಎಂತ ಮಾಡಿದ್ರು ಗೊತ್ತಾ? ಎಂತ ಕೇಳಿದ್ದು ಅಂತ ಗೊತ್ತಾದ್ರೆ ನೀವು ನನ್ನ ಮತ್ತೆ ಎಂತ ದೊಣ್ಗಿಣ್ಣಲ್ಲೇ ಹೊಡಿತೀರೇನ? ಅದೇ ಮಾದಪ್ಪಜ್ಜ ಸಾವಂತ್ರಿ ಸಾವಂತ್ರಿ ಅಂತಿರ್ತಾರಲ್ರಿ, ಆ ಸುದ್ದಿ ಕೇಳಿದ್ ನಾನು. ಅವ್ರು ನೋಡಿದ್ರೆ ಎಂತಕ್ಕೆ ಹಂಗೆ ಇದು ಕೇಳ್ತೀಯ, ನಿಂಗೆ ಹಸ್ರಂಗಿ ಹುಡುಗಿ ಮೇಲೆ ನೆನಪಾಗಿದ್ರು. ಹಸ್ರಂಗಿ ಹುಡುಗಿ ಅಂದ್ರೆ ನಿಮಗೆ ಗೊತ್ತಾತಾ? ಅವತ್ತು ಮಾಲಯ್ಯಕ್ಕೆ ಪಾರ್ವತತ್ತೆನ ಕರ್ಕೊಂಡು ಹೋದಾಗ ನಿಮ್ಮ ಅಜ್ಜಿ ಮನೇಲಿ ಯಾರೋ ಇದು ಇದರ್ಕಿಗೋ ಮಾಲಯ್ಯನ ಮರ್ತೋಗ್ಯದ ಮಾರ್ರ, ಊಟಕ್ಕೆ ಬಂದರು. ಆ ಹುಡುಗಿ ಯಾರು ಅಂತ ಕೇಳಿದಷ್ಟೇ ನಾನು ಪಾರ್ವತತ್ತೆ ಹತ್ರ. ಇವತ್ತಿಗೂ ಅದನ್ನ ಹಿಡ್ಕೊಂಡಾರ ನೋಡಿ. ಬುದ್ಧಿ ಹೇಳಕ್ ಬರ್ತಾ ಇದ್ರು, ಅಯ್ಯೋ ಅದಕ್ಕೆ ಮದುವೆ ಆಗಿದೆ ಏನೋ, ನೀನು ಹಂಗನೋ ಹಿಂಗನೋ ಅಂತ. ಅಯ್ಯೋ ಇಲ್ಲ ಮಾರ್ರ, ಕತೆ ಬರೆಯಕ್ಕೆ ಅಂದೆ. ನಾ ಕತೆ ಬರೆಯೋದು ಅಂದ ಕೂಡಲೇ ಅವ್ರು ಪಿಕ್ಚರೇ ಮಾಡ್ತೀರಿ ಅಂತ. ಅಯ್ಯೋ ಪಿಕ್ಚರಿಗೆ ದುಡ್ಡೆಲ್ಲ ಎಷ್ಟು ಬೇಕು ಗೊತ್ತನೋ ಮಾದಪ್ಪಜ್ಜ ಅಂತ ಹೇಳಿದ್ದು, ದುಡ್ಡು ಸುಮಾರು ಅದೇ ನನ್ನ ಹತ್ರ ಅಂತ ಹೇಳ್ದಂಗೆ ಕೇಂಡದು ಅವ್ರಿಗೆ. ನಾ ಏನು ಮಾಡಲಿ, ಇದ್ರಲ್ಲಿ ನನ್ನ ತಪ್ಪು ಏನದೆ ಹೇಳಿ ನೋಡೋಣ. ತಪ್ಪು ಏನದೆ ಏನು ಬಂತ? ಎಲ್ಲದು ತಪ್ಪೇಯ. ಅಲ್ಲ ನಿಂಗೆ ಎಂತ ಆಗ್ಯದ? ನಿನ್ನ ವಯಸ್ಸೆಂತ, ನಮ್ಮ ಅಪ್ಪನ ವಯಸ್ಸೆಂತ, ಅವ್ರ ಹತ್ರ ಹೋಗ್ಕೊಂಡು ಆ ಥರ ಎಲ್ಲ ಮಾತಾಡ್ದನ ನೀನ? ನಿನಗೆ ನಾಚಿಕೆ ಆಗ್ಲ ನಿಂಗೆ? ಎಲ್ಲಾರು ಇದು ನಮ್ಮ ಅಮ್ಮಗೆ ಗೊತ್ತಾದ್ರೆ ನಿನ್ನ ಸುಮ್ಮನೆ ಬಿಡ್ತದ? ಬಹುಶಃ ಗೊತ್ತಾಗಿರ್ಬೇಕು, ಅಪ್ಪ ಹೇಳಿರೇನೋ ಅಂತೂ ನಿನ್ನ ಕಾಯ್ತಾ ಇದೆ ಅದು ಮನೆಗೆ ಬರೋದನ್ನ. ನಿಂಗೆ ಇದ್ದಕ್ಕಿದ್ದಂತೆ ಆ ವಿಚಾರ ಎಲ್ಲ ಎಂತಕ್ಕೆ ನೆನಪಾತ? ಏನೋ ಬೇರೆ ಅದೇ, ಬೇರೆ ಏನೋ ಇಲ್ಲದೆ ನೀನು ಇಷ್ಟು ರಿಸ್ಕ್ ತಗೊಂಡು ನಮ್ಮನೆ ಹತ್ರ ಬಂದು ಮನೇಲಿ ಬೇಸಾಯ ಮಣ್ಣೊರೋದು ಅಂತ ಹೇಳಿಯ? ಅಷ್ಟು ಗಡ್ಬಿಡಿಲಿ ಬಂದೀಯ ಅಂದರೆ ಏನೋ ಅದೇ. ಸತ್ಯ ಹೇಳಿದ್ರೆ ಹೇಳಿದೆ, ಇಲ್ದಿದ್ರೆ ನಾ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ನೋಡೋನಿಲ್ಲ. ಪಾಪಣ್ಣಣ್ಣ, ದೇವರಾಣೆ ಇದು ಇಷ್ಟೆಲ್ಲ ಆತದೆ ಅಂತ ನಾನು ಒಂದು ಚೂರು ಅಂದಾಜೇ ಮಾಡ್ಲ ಮಾರ್ರ. ನನ್ನ ಗ್ರಾಚಾರ.
ಈಗ ನಾನು ಸತ್ಯ ಹೇಳದೆ ಬೇರೆ ಮಾರ್ಗನೇ ಇಲ್ಲ. ನಿಮ್ಮ ಹತ್ರ ಆಗಿದ್ದಕ್ಕೆ ಹೇಳೋದು, ನೀವು ಮತ್ತೆ ಮನೇಲಿ ಪಾರ್ವತತ್ತೆ ಹತ್ರ ಕೂಡ ಹೇಳಂಗಿಲ್ಲ, ಈಗಲೇ ಹೇಳಿನಿ. ಅದು ಎಂತ ಆಗ್ಯದ ಗೊತ್ತಾ ಪಾಪಣ್ಣಣ್ಣ? ಆ ರಾಕೇಶ್ ಅದನಲ್ಲ ಮಾರ, ಅವನು ಹುಚ್ಚ ಹಾಳಾಗಕ್ಕೆ ಅವ ಇನ್ನೂ ರಮ್ಯನ ಮರೀಲೇ ಇಲ್ರಿ. ರಮ್ಯನ್ನೇ ಮದುವೆ ಆತೀನಿ ಅಂತಾನೆ ನೀವು ಹೇಳ್ತೀರಿ. ಈ ನೀವು ನಂಗೆ ಹೊಡೆದಿದ್ದಲ್ಲ, ನಿಮ್ಮ ಎದುರ ಎಲ್ಲ ರಾಕೇಶ್ ಹೇಳಿದ್ರೆ ಅವ್ನ ಕಪಾಲ್ ಹುಳ ತಿರ್ಸ್ತಿದ್ರೇನೋ ನೀವು. ನನಗೆ ಅಷ್ಟು ಸಿಟ್ಟು ಬಂದಿತ್ತು. ಹಾಂ, ಎಂತ ಹೇಳಿದೆ? ರಮ್ಯನ ಮದುವೆ ಆತನಂತ, ಅವನಿಗೇನು ಮಂಡಿ ಕೆಟ್ಟದಂತ, ಮದುವೆ ಆದ ಹುಡುಗಿನ ಎಂತ ಮಾಡ್ತಾನಂತೆ? ಅಲ್ಲ, ಎಂಥದೇ ಆದ್ರೂ ರಮ್ಯಗೆ ಮದುವೆ ಒಂದು ಬಾಲ್ಯದೆ ಅಂತ ಹೇಳಬೇಕಿತ್ತ ನೀನು? ಹೇಳಕ್ಕೆ ಅವನಿಗೆ ಗೊತ್ತಿಲ್ಲ ಅಂತ ಮಾಡಿರ ಪಾಪಣ್ಣಣ್ಣ. ಯಾವಾಗ ನಾನು ಸಿಕ್ಕಿದ್ರು ಅವನು ಯಾರ ಸುದ್ದಿ ಕೇಳದೆ ಇದ್ರು ರಮ್ಯನ ಸುದ್ದಿ ಕೇಳೋದು ಬಿಡ್ತಿರ್ಲ. ಮೊನ್ನೆನು ಕೇಳೇನೆ ಹಿಂಗೆಲ್ಲ ಹೇಳಿನಪ್ಪ. ನಂಗೆ ಈ ಥರ ಅವನ ಮನಸ್ಸಲ್ಲಿ ಅದೇ ಅಂತ ಗೊತ್ತೇ ಆಗ್ಲ ನೋಡಿ. ಅವನ ಮನಸ್ಸಲ್ಲಿ ಇರದೇ ಹೋಗಲಿ, ನೀವು ಹೇಳ್ತೀರಿ ಪೂರ್ವಿತ ಅದಾರಲ್ಲ, ಅವ್ರನ್ನ ನಂಗೆ ಹೆಂಡ್ತಿ ಅಂತ ನೋಡೋಕ್ಕೆ ಆಗಲ್ಲ ಅಂತನ್ರಿ. ಥೂ, ನನಗೆ ದೇವ್ರೇ, ಎಂತ ಈಗ ನೀವೊಂಥರ ಹಿಂಗೆ ಭಾಳ ಬಂಡತನದಲ್ಲಿ ಮಾತಾಡ್ತಾನೆ ಅಂದ್ಕೋಬೇಡಿ. ಹೇಳಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ನಂಗೀಗ. ಅವ್ರು ಹೆಂಗೆ ಇಷ್ಟು ದಿವಸ ಅದಾರೆ ನೋಡೋಣ ಹೇಳಿ ಪಾಪ. ಅವರಷ್ಟು ಇಷ್ಟಪಟ್ಟು ಬಂದು ಎಲ್ಲರನ್ನೂ ಎದುರು ಹಾಕ್ಕೊಂಡು ಮದುವೆ ಆಗಿದ್ದು, ಇವು ನೋಡಿದ್ರೆ ಹಿಂಗೆ ಹುಚ್ಚು ಬಡಕತನ ಮಾಡ್ತಾ ಇದ್ದಾನೆ. ಎಂತ ಹೇಳೋದು ಈಗ, ಏನು ಮಾಡೋದು ಅಂತ ನೀವು ಒಂಚೂರು ಹೇಳಿ ನನಗೆ. ಎಂತದ ಮರೆಯ, ನಂಗೊಂಥರ ವಿಚಿತ್ರ ಕಾಣ್ತದಿದೆ ಈಗ. ಎಂತ ನಾನು ಎಂತ ಹೇಳಕ್ಕಾಗ್ತದ? ಇದನ್ನ ಮಾತ್ರ ಒಂದು ಪಿಕ್ಚರ್ ಮಾಡ್ಬೋದು. ನೀ ಪಿಕ್ಚರ್ ಮಾಡ್ತೀನಿ ಅಂತ ಹೇಳಿದ್ದೆ ಸಮಾನ, ಪಿಕ್ಚರ್ ಮಾಡ್ಬೋದು ಮಾತ್ರ. ಜೋಕ್ ಸಾಕು ಪಾಪಣ್ಣಣ್ಣ, ನಾ ಸೀರಿಯಸ್ ಆಗಿ ಕೇಳ್ತಿದ್ದೀನಿ. ಇದು ಒಬ್ಬರ ಜೀವನದ ಪ್ರಶ್ನೆ, ಒಬ್ಬರಲ್ಲ ಇಬ್ಬರು ಜೀವನದ ಪ್ರಶ್ನೆ. ಇಬ್ಬರೇ ಅಂತ ಈಗ ಪೂರ್ವಿತನ ಜೀವನ ಏನಾರು ಹೆಚ್ಚು ಕಮ್ಮಿ ಆದರೆ ಅವ್ರ ಅಪ್ಪ ಅಮ್ಮನ ಕತೆ, ಇವನಿಗಾರು ಯಾರಿಲ್ಲ ಏನೋ ಅನ್ಕೊಂಡಿರ್ತಾನೆ, ಅದಂತೂ ಹೋಗಲಿ, ಯಾರಿಲ್ಲ ಅಂತ ಸುಮ್ಮನಿರಂಗೂ ಇಲ್ಲ. ರಮ್ಯನ್ ಬೆನ್ನು ಬಿದ್ದರೆ ಕಾರ್ತಿಕ್ಗೆ ಏನಾರು ವಿಚಾರ ಗೊತ್ತಾದರೆ ಅವ್ರ ಫ್ಯಾಮಿಲಿ ಕತೆ ಏನಾಗಬೇಕು? ಯಪ್ಪಾ ದೇವ್ರೆ, ಏನು ಸೊಲ್ಯೂಷನ್ನು ಇದಕ್ಕೆ ನೀವೇ ಹೇಳಬೇಕು. ನಂಗಂತೂ ಎಂಥದ್ದು ಅಂದಾಜಾಗಲ್ಲ. ಅಲ್ಲ, ನಿಂದು ಒಳ್ಳೆ ಕತೆ ಆತಲ್ಲ, ನಾನು ಎಂಥ ಸೊಲ್ಯೂಷನ್ ಹೇಳದ ಇಲ್ಲಿ? ನಾ ಏನಪ್ಪ, ಅವನಿಗೆ ಸ್ವಲ್ಪ ಕೂರ್ಸ್ಕೊಂಡು ಬುದ್ಧಿವಾದ ಹೇಳ್ಬೇಕು ಅಷ್ಟೇ. ಅವನು ಕೇಳೋ ಸ್ಟೇಜಲ್ಲೇ ಇಲ್ಲ ಪಾಪಣ್ಣಣ್ಣ ಈಗ. ಇದನ್ನೆಲ್ಲ ಶುರುವಿನಲ್ಲೇ ನಾವು ಸರಿ ಮಾಡಬೇಕಾಗಿತ್ತು. ನಾ ಅದ್ರ ಬಗ್ಗೆ ಯೋಚನೆ ಮಾಡ್ಲ, ಗಂಡ ಹೆಂಡತಿ ಆರಾಮಾಗಿ ಅದಾರೆ ಅಂತಾನೆ ಅಂದ್ಕೊಂಡೆ. ಈಗ ಮನೇಲಿ ನೋಡಿ, ಅವನಿಗೆ ಅಪ್ಪ ಅಮ್ಮ ಯಾರು ಹೇಳೋರು ಕೇಳೋರಿಲ್ಲ. ಏನು ರಮ್ಯನ ಅವನ ಮನಸ್ಸಿಂದ ತೆಗೆದು ಹಾಕ್ಲ. ಹಂಗಲ್ಲ ಹಿಂಗೆ ಅಂತ ಹೇಳಕ್ಕೆ ಮನೇಲಿ ಒಬ್ರು ಇದ್ದಿದ್ರೆ ಸರಿ ಆತಿತ್ತು. ಸೊ ನಾನು ಒಬ್ಬ ಫ್ರೆಂಡ್ ಹಾಗೆ ಅವನ ಮನಸ್ಸಲ್ಲಿ ಈ ಥರ ಅದೇ ಅನ್ನೋ ಒಂದು ಸುಳುನೂ ನಂಗೆ ಸಿಕ್ಲಲ್ಲ ಅಂತ ನಂಗೆ ಅದು ಬೇಜಾರಾತ ಅದೇ. ಅದಕ್ಕೆ ನೀನು ಎಂತಕ್ಕೆ ಬೇಜಾರು ಮಾಡ್ಕಿತೀಯ? ನೀ ಎಂತ ಮಾಡೋಕ್ಕತ್ತದ ಅದಕ್ಕೆ? ಆತಿರ್ಲಿ ಅನಿಲ, ಇದು ಎಂಥದಾರ ಆಗಲಿ, ಅಪ್ಪನ ಹತ್ರ ಬಂದು ನೀ ಅವ್ರ ಹಿಂದಿನ ಕತೆ ಎಲ್ಲ ಕೇಳಿದ್ಯಾ ಅಂತಕ್ ನೀನು? ಮತ್ತೆಂತಕ್ಕಲ್ಲ ಮಾರ, ಮಾದಪ್ಪಜ್ಜಿ ಯಾವಾಗ ನೋಡಿದ್ರು ಸಾವಂತ್ರಿ ಸಾವಂತ್ರಿ ಅಂತ ಹೇಳ್ತಿರ್ತಾರಲ್ಲ, ಅವ್ರ ಮನ್ಸೊಳಗಂತೂ ಅವ್ರು ಇನ್ನೂ ಇದ್ದೇ ಅದಾರೆ. ಅವ್ರು ಆಡೋ ಮಾತಲ್ಲೇ ಗೊತ್ತಾಗ್ತದೆ. ಹಂಗೆ ಮನ್ಸೊಳಗೊಬ್ರು ಇಟ್ಕೊಂಡು ನೀವು ಪಾರ್ವತತ್ತೆನ ಹೆಂಗೆ ಮದುವೆ ಆದ್ರಿ, ಹೆಂಗೆ ಆಸೆ ಮಾಡಿದ್ರಿ, ಹಿಂಗೆ ಆ ಥರ ಎಲ್ಲ ಕೇಳಿದೆ. ಈಗ ಅವ್ರ ಹತ್ರ ಅವ್ರು ಹೆಂಗೆ ಬದಲಾದ್ರು ಅಂಥೇಳಿ ಒಂದೇನಾರು ಹೇಳಿದ್ರೆ ನಾ ಅದನ್ನು ತೊಗೊಂಡೋಗಿ ರಾಕೇಶಿಗೆ ಹೇಳ್ಬೋದಲ್ಲ ಅಂತ ಆ ಥರ ಅಂದಾಜು ಮಾಡಿದ್ದು ನಾನು. ಹೋ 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 ಹೋ, ಅಂತೂ ನನ್ನ ಹತ್ರನೂ ಒಂದು ಮಾತು ಕೇಳಿದೆ, ಡೈರೆಕ್ಟು ಅಪ್ಪನ ಮುಖಾಂತರನೇ ಎಲ್ಲ ಸರಿ ಮಾಡಬೇಕು ಅಂತ ಹೋದೆ ಏನಲ್ಲ? ಇಲ್ಲ, ಅದಾಗಲ್ಲ ಅಂತ ನಂಗೆ ಗೊತ್ತಾಗಿದೆ. ಈಗ ಅದೇ ಪ್ರಶ್ನೆ ನಿಮಗೆ ಕೇಳ್ತೀನಿ, ನೀವು ಮತ್ತೆ ನನಗೆ ಹೊಡಗಿಡಿಯಂಗಿಲ್ಲ, ಈಗಲೇ ಹೇಳಿನೇ. ನಂಗೆ ಗೊತ್ತು ಪಾಪಣ್ಣಣ್ಣ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಲೋಕ ನೋಡಲ್ಲನೋ ಅಂತ ಎಂಥದ್ದು ಗಾದೆ ಹೇಳ್ತಾರಲ್ಲ ಹಾಗೆ. ನೀವು ಎಷ್ಟೇ ನನ್ನ ಮನ್ಸೊಳಗೆ ಏನೂ ಇಲ್ಲ ಅಂದ್ಕೊಂಡ್ರು ಅಂತ ತೋರ್ಸಕ್ಕೆ ನೋಡಿದ್ರು ನಾಗವೇಣಿ ಅಂದ್ರೆ ಸಾಕು, ನಿಮ್ಮ ಕಿವಿ ನೆಟ್ಟಗಾಗ್ತದೆ, ಗೊತ್ತಾಗ್ತದೆ ಅದು. ನಿಮ್ಮ ಮನ್ಸೊಳಗೆ ಇನ್ನೂ ಅವ್ರು ಅದಾರೆ. ಹಂಗಿದ್ಮೇಲೆ ನೀವು ಶಾರದಕ್ಕನ ಹೆಂಗೆ ಮದುವೆ ಆದ್ರಿ, ಹೆಂಗೆ ಮದುವೆ ಆದ್ರಿ, ಹೆಂಗೆ ಇಷ್ಟು ವರ್ಷ ಅವ್ರ ಜೊತೆ ಇದ್ದೀರಿ? ಮನ್ಸೊಳಗೊಬ್ರನ್ನ ಇಟ್ಟುಕೊಂಡು ಅದು ನಂಗೆ ಎಂತ ಗೊತ್ತೇ ಆಗಲ್ಲ ಪಾಪಣ್ಣಣ್ಣ. ಹೇಳಿ, ನೀವು ಹೆಂಗೆ ನಿಮ್ಮನ್ನು ನೀವು ಬದಲಾಯಿಸ್ಕೊಂಡ್ರಿ ಹೇಳಿ. ಏಯ್ ಮಂಗ ಮಂಗನ ಹಂಗೆ ಮಾತಾಡಬೇಡ. ಎಲ್ಲಾರು ಈ ಮಾತು ನಮ್ಮ ಶಾರದನ ಕಿವಿ ಮೇಲೆ ಬಿದ್ದರೆ ಇಲ್ಲ ಬಿಡು, ಕತೆ ಇನ್ನು ಲಾಯರ್ನೇ ನೋಡ್ಬೇಕು ನಾನು, ಹಂಗಾಗ್ತದೆ. ಹೌದು, ನಾಗವೇಣಿನ ನಾನೇ ಮದುವೆ ಆಗ್ಬೇಕು ಅಂದ್ಕೊಂಡಿದ್ದು ಹೌದು, ನನಗಿಂತ ಹೆಚ್ಚು ಅಮ್ಮ ಅದನ್ನೇ ತರಬೇಕು ಅಂತ ಅಂದ್ಕೊಂಡಿದ್ದು ಹೌದು. ನಾವು ಒಟ್ಟಿಗೆ ಒಂದು ಫಿಲ್ಮು ನೋಡೀವಿ, ಸುಳ್ಳೇನು ಹೇಳಲ್ಲ ನಿನ್ನ ಹತ್ರ ಅಷ್ಟೇ. ಯಾಕೋ ಹೀಗೆ ಒಂದ್ಸತಿ ನನಗೆ ಬೇಡ ಅನಿಸ್ಬಿಡ್ತಪ್ಪ. ಬೇಡ ಅಂದ್ಕೊಂಡವ್ ಮತ್ತು ಎಷ್ಟು ಯಾರು ಏನು ಹೇಳಿದ್ರು ನಾನು ಕೇಳಲ್ಲ, ನಾ ಆಗಲ್ಲ ಅಂದೆ. ಏನು ಅದು ನಾನು ಬಿಟ್ಟಿದ್ದಲ್ಲ, ನಾನೇ ಅದನ್ನು ಬಿಟ್ಟಿದ್ದು. ಹಾಗೆ ಈಗ ಮದುವೆ ಎಲ್ಲ ಫಿಕ್ಸ್ ಆದಮೇಲೆ ಅದ್ರದ್ದೇನು ತಪ್ಪಿಲ್ಲ, ನಾನೇ ತಪ್ಪು ತಿಳ್ಕೊಂಡಿದ್ದು ಅಂತ ಗೊತ್ತಾದ ಮೇಲೆ ಸ್ವಲ್ಪ ದಿವಸ ಕೊರಗದೆ. ಹೇಳ್ದೆ ಅಮ್ಮನ ಹತ್ರ, ಬೇಡ ಅಮ್ಮ ನಾನು ಅದನ್ನೇ ಮದುವೆ ಆಗ್ತೀನಿ ಅಂತ. ಅಮ್ಮ ಬೈತು, ನಿಂಗೆ ಗೊತ್ತಲ್ಲ ನಮ್ಮ ಅಮ್ಮ ಬೈಯೋದು, ಏನು ಹೆಣ್ಮಕ್ಳು ಅಂದರೆ ಏನಂತ ತಿಳ್ಕೊಂಡಿಯಾ, ಆವಾಗ ಆಗಲ್ಲ ಅಂದೆ. ಈಗ ಈ ಹುಡುಗಿ ನೋಡಿ ಬಂದ್ಕೊಂಡು ಎಲ್ಲ ಮದುವೆ ಎಲ್ಲ ನಿಶ್ಚಯ ಆಗಾಗಿದೆ, ಇನ್ನೊಂದು ಹೆಣ್ಣಿನ ಭಾಳ ಹಾಳು ಮಾಡ್ತೀಯೇನೋ ಅಂತೇಳಿ ಹಂಗೆ ಬೈತು. ಮದುವೆ ಆಯಿತು. ಮದುವೆ ಆಗಿ ತಾಳಿ ಅಂತ ಕಟ್ಟಿದ ಮೇಲೆ ನಾನು ಯಾವತ್ತೂ ನಾಗವೇಣಿನ ನಾನು ಮದುವೆ ಆಗ್ಬೇಕು ಅನ್ನೋದನ್ನು ನನ್ನ ತಲೆಯಿಂದ ತೆಗೆದಾಕ್ಬಿಟ್ಟೆ ಅನಿಲ್ಲ. ಯಾವತ್ತೂ ನಾನು ಹಂಗೆ ಅಂದ್ಕೊಂಡ್ಲ. ಈಗಲೂ ನಾಗವೇಣಿ ಅಂದ ಕೂಡಲೇ ಸ್ವಲ್ಪ ಮನಸ್ಸಲ್ಲಿ ಇದಾಗ್ತದೆ, ಹಂಗಾತು ಅಂದ ಕೂಡಲೇ ನಾನು ಅದನ್ನು ಮದುವೆ ಆಗ್ಬೇಕು ಅನ್ನೋ ಲೆಕ್ಕೇನಲ್ಲ. ಅವಾಗೆಲ್ಲ ಒಂಥರ ಒಟ್ಟಿಗೆ ಇದ್ದಿದ್ದಲ್ಲ, ಈಗ ಹೆಂಗಿರ್ಬೋದು, ಈಗ ನನ್ನನ್ನು ಹೆಂಗೆ ಮಾತಾಡಿಸ್ಬೋದು ಅದು ಹಂಗೆ ಆ ಥರ ಬಿಟ್ಟರೆ ಮತ್ತು ಬೇರೆ ಕೆಟ್ಟ ಆಲೋಚನೆ ಅಂತೂ ನನ್ನ ತಲೆಯಲ್ಲಿ ಯಾವತ್ತೂ ಇಲ್ಲ ಕಣ.
ಖುಷಿ ಆಗ್ತದ್ರಿ ಪಾಪಣ್ಣಣ್ಣ, ನಿಮ್ಮ ಮಾತು ಕೇಳ್ತಿದ್ರೆ ಒಂಥರ ಹೆಮ್ಮೆ ಅನ್ನಿಸ್ತದೆ ನನಗೆ, ನಾನು ನಿಮ್ಮ ಜೊತೆ ಇದ್ದೀನಲ್ಲ ಅಂತ. ಇದನ್ನೀಗ ಈ ಥರದನ್ನು ಅವನ ತಲೆ ಒಳಗೆ ತುಂಬಕಲ್ಲ, ಅದು ಹೆಂಗೆ ಹೇಳಿ? ಅವನ ತಲೆಯಲ್ಲಿ ಏನು ಅದೇ ಅಂತ ನೋಡಲಿ ನಾನು. ಈಗ ಹೆಂಗಾರು ಮಾಡಿ ಸರಿ ಮಾಡ್ಬೇಕಲ್ಲ ಪಾಪಣ್ಣಣ್ಣ. ಅದು ಮತ್ತೇನಲ್ಲ ಅನಿಲ, ನೀ ಹೇಳ್ದಂಗೆ ಮನೆಯಲ್ಲಿ ಹಿರ್ದಾಗಿದ್ದರು ಇಲ್ಲದೇ ಇದ್ದರೆ ಅವ್ರವ್ರ ಇಚ್ಛೆಗೆ ಬಿಟ್ಟರೆ ಹಿಂಗೆ ಆಗೋದು ನೋಡು. ಅದು ಹುಡುಗಿ ಪಾಪ ಶುರುನಲ್ಲಿ ಸುಮ್ಮನೆ ಹಾಕಿತ್ತು, ಏನು ಹೇಳಕ್ಕೆ ಹೋಗ್ಲ. ಇವನಿಗೆ ಮೊದಲೇ ಅಪ್ಪ ಅಮ್ಮಂದು ಒಂದು ಯೋಚನೆ ಇರ್ತಿತ್ತ. ಈಗಿನ ಹುಡುಗರು ಆ ಓದೋದು ಬರೆಯೋದು ಅಂಥೇಳಿ ಅದ್ರ ಮೇಲೆ ತಲೆ ಹೋತಾ. ಒಂದು ಎಳೆ ಅಷ್ಟೇ ರಮ್ಯಂದು, ಅವನಿಗೆ ಗೊತ್ತಿಲ್ಲ ಅವನ ಹೊಟ್ಟಿಗೆ ಅನ್ನ ತಿಂತಾನ ಸಗಣಿ ತಿಂತಾನ. ಮದುವೆ ಆಗಿ ಗಂಡ ಸಂಸಾರ ಅಂತ ಇದ್ದಳು ಬಿಟ್ಟು ಬಂದು ಇವನು ಮದುವೆ ಆಗಕ್ಕೆ ಕೂತದ ಅದೀಗ. ಅವು ಅವನ ತಲೆಯಲ್ಲಿ ಒಂಥರ ಭ್ರಮೆ. ನಾನು ಹೇಳೋದಾದರೆ ಯಾರು ಮಾನಸಿಕ ಡಾಕ್ಟ್ರ್ ಹತ್ರ ತೋರ್ಸೋದು ಒಳ್ಳೇದ, ಅದೇ ಒಳ್ಳೇದಾಗ ಕಾಣ್ತದನಿಲ್ಲ ನನಗೆ. ಮಾನಸಿಕ ಡಾಕ್ಟ್ರು ಅಂತ ನಾವು ಮಾತಾಡೋದು ಸುಲಭ ಪಾಪಣ್ಣಣ್ಣ, ಅವ್ರು ಸುಲಭಕ್ಕೆ ಬರ್ತಾನವ, ನಂಗೇನು ಹುಚ್ಚಿಡ್ದದನು ಕೇಳ್ತಾನೆ. ಆದರೂ ನಿಮ್ದು ಇದೊಂದು ಐಡಿಯಾ ಚೆನ್ನಾಗೇ ಅದೇ, ನೋಡೋಣ, ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಸುಮಾರು ಹೊತ್ತಾತೀಗ, ಹೋಗೋಣ ಪಾಪಣ್ಣಣ್ಣ. ಶಾರದಕ್ಕ ಕಡೆಗೆ ನಾನು ಮತ್ತೆ ಮೊದಲೇ ನಿಮ್ಮ ಮನೇಲಿ ನನ್ನ ಮೇಲೆ ಸಿಟ್ಟಲ್ಲದರೆ ಅಂತೀರಿ, ಈಗ ನನ್ನ ಜೊತೆ ಬಂದಿದ್ದೆ ಅಂತ ಗೊತ್ತಾದ್ರೆ ಬಿಡಿ, ನಾ ನಿಮ್ಮ ಮನೆಗಂತೂ ಸದ್ಯಕ್ಕೆ ಬರಲ್ಲ.